ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. ಯಾರು ಸೇವ್ ಆಗ್ತಾರೆ ಅಂದ್ಕೊಂಡಿದ್ರು ಅವರೇ ಮನೆಯಿಂದ ಆಚೆ ಹೋಗ್ತಿದ್ದಾರೆ. ಯಾರು ಹೊರ ಹೋಗ್ತಾರೋ ಅನ್ನೋ ಚರ್ಚೆ ಆಗ್ತಾ ಇತ್ತು, ಅವರೇ ಸೇವ್ ಆಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಎಲಿಮಿನೇಷನ್ನಲ್ಲಿ ಬಿಗ್ ಬಾಸ್ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಯಾರು ಊಹಿಸದ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಲಾಗಿದೆ. ಇಷ್ಟು ದಿನ ಎಲ್ಲ ಸ್ಪರ್ಧಿಗಳು ಸೇವ್ ಆಗಬೇಕು ಅಂತ ಆಟ ಆಡ್ತಾ ಇದ್ರು, ಆದರೆ ಅಂತಾನೆ ಆಟ ಆಡ್ತಾ ಇದ್ರು. ಯಾಕಂದ್ರೆ ಫಿನಾಲೆಗೆ ಇರೋದು ಜಸ್ಟ್ 7 ದಿನ. ಹೀಗಾಗಿ ಫಿನಾಲೆ ಕನಸು ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲ 8 ಮಂದಿಗೂ ಇತ್ತು. ಆದರೆ ಏನು ಮಾಡೋದು ಹೇಳಿ, ಫಿನಾಲೆಗೆ ಹೋಗೋದು ಕೇವಲ 6 ಮಂದಿ ಮಾತ್ರ. ಈಗ ಇಬ್ಬರನ್ನು ಅನಿವಾರ್ಯವಾಗಿ ಹೊರ ಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ Accari Katha Vismaya YouTube ಚಾನಲ್ನ Subscribe ಮಾಡಲಿಲ್ಲ ಅಂತಂದರೆ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮಿಂದ 100 ಲೈಕನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ಇನ್ನೂ ಹೆಚ್ಚು ವಿಡಿಯೋಗಳು ನಿಮಗೋಸ್ಕರ ಮಾಡಿ ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ಮನೆಯಿಂದ ಹೊರ ಹೋಗಿದ್ರು, ಹೀಗಾಗಿ ಮುಂದಿನ 100ಕ್ಕೂ 100ರಷ್ಟು ಡಬಲ್ ಎಲಿಮಿನೇಷನ್ ಅನ್ನೋದು ಇಡೀ ಮನೆಗೆ ಗೊತ್ತಾಗಿ ಹೋಗುತ್ತೆ. ಹೀಗಾಗಿ ತುಂಬ ಜನರಿಗೆ ಟೆನ್ಷನ್ ಶುರುವಾಗಿತ್ತು. ಈ ವಾರ ಯಾರು ಹೊರ ಹೋಗ್ತಾರೋ ಯಾರು ಸೇವ್ ಆಗ್ತಾರೋ ಅನ್ನೋ ಟೆನ್ಷನ್ನಲ್ಲೇ ಇದ್ರು. ಕೊನೆಗೂ ಈ ಟೆನ್ಷನ್ಗೆಲ್ಲ ತೆರೆ ಬಿದ್ದಿದೆ. ಅಂತಿಮವಾಗಿ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಆಚೆ ಹೋಗೋದು ಫೈನಲ್ ಆಗಿದೆ. ಸ್ನೇಹಿತರೆ, ಈ ವಾರದಲ್ಲಿ ಮೊದಲು ಸ್ಪರ್ಧಿಯಾಗಿ ಕಾವ್ಯ ಹೊರ ಹೋಗಿದ್ದಾರೆ. ಕಾವ್ಯಗೆ ಫಿನಾಲೆ ಹೋಗ್ತೀನಿ ಅನ್ನೋ ಭರವಸೆ ಇತ್ತು. ಆದರೆ ಕಾವ್ಯ ತಮ್ಮನಿಗೆ ಫಿನಾಲೆಯಿಂದ ಕಪ್ಪು ಗೆಲ್ಲೋದು ಕಾವ್ಯರೇ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇತ್ತು. ಇದೇ ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸವಾಲ್ ಕೂಡ ಹಾಕಿದ್ರು. ಓಪನ್ ಚಾಲೆಂಜ್ ಮಾಡ್ತೀನಿ, ಬಿಗ್ ಬಾಸ್ ಫಿನಾಲೆ ದಿನ ಸುದೀಪ್ ಸರ್ ಅವರ ಒಂದು ಕೈಯಲ್ಲಿ ಕಾವ್ಯ ಕೈ ಇದ್ದೇ ಇರುತ್ತೆ ಅಂತ ಬಿಲ್ಡಪ್ ಕೊಟ್ಟಿದ್ರು. ಆದರೆ ಈತ ಬಿಗ್ ಬಾಸ್ ಮನೆಗೆ ಬಂದಿದ್ದರಿಂದಲೇ ಕಾವ್ಯಗೆ ನೆಗೆಟಿವ್ ಆಗೋಯ್ತಾ ಅನ್ನೋದು ಲೇಟಾಗಿ ಅರ್ಥ ಆಯ್ತು ಬಿಡಿ. ಒಂದು ವಾರದಿಂದ ಕಾವ್ಯ ಆಟದ ಶೈಲಿಯೇ ಬದಲಾಗಿ ಮಾತನಾಡಿಸೋದಕ್ಕೆ ಗಿಲ್ಲಿ ಬೇಡ, ಗಿಲ್ಲಿ ಸ್ನೇಹವೂ ಬೇಡ, ಸುದೀಪ್ ಸರ್ ತುಂಬ ಬುದ್ಧಿ ಹೇಳಿದ್ದಾರೆ, ಹೀಗಾಗಿ ಈ ಸಲುಗೆಗೆಲ್ಲ ಒಂದು ಬ್ರೇಕ್ ಹಾಕ್ತೀನಿ ಅಂತ ದೂರ ಆಗಿದ್ದಾರೆ. ಆದರೆ ಟಿಕೆಟ್ ಫಿನಾಲೆ ಟಾಸ್ಕ್ ಆಡುವಾಗ ಮತ್ತದೇ ಗಿಲ್ಲಿ ಬೇಕು, ಕಾವ್ಯ ಗೆಲ್ಲೇಬೇಕು ಅಂದಾಗಲೆಲ್ಲ ಗಿಲ್ಲಿ ಬೇಕು, ಬೇರೆ ಟೈಮ್ನಲ್ಲಿ ಗಿಲ್ಲಿ ಬೇಡ. ಇದನ್ನೆಲ್ಲ ನೋಡಿದರೆ ಬಿಗ್ ಬಾಸ್ ನೋಡೋ ವೀಕ್ಷಕರು ಏನು ಅಂದುಕೋಬೇಕು ಹೇಳಿ? ಕಾವ್ಯ ಬಗ್ಗೆ ಯಾವ ಯಾವ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ ಹೇಳಿ? ಈ ವಿಷಯವನ್ನು ಕಾವ್ಯ ಮರೆತು ಬಿಟ್ರು. ಈ ವಾರ ಕಾವ್ಯ ವಿಷಯವಾಗಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿದೆ. ಅಲ್ಲದೆ ಮೊದಲಿನಿಂದಲೂ ತುಂಬ ಮಂದಿ ಕಾವ್ಯ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾನೆ ಇದ್ರು. ಗಿಲ್ಲಿಯನ್ನು ಮುಂದಿಟ್ಟುಕೊಂಡು ಕಾವ್ಯ ಆಟ ಆಡ್ತಿದ್ದಾಳೆ, ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಏನೂ ಇಲ್ಲ, ಎಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ಗಿಲ್ಲಿ ಅಂತ ಆರೋಪ ಮಾಡ್ತಾ ಇದ್ರು. ಈ ಮಾತನ್ನು ಬಿಗ್ ಬಾಸ್ ನೋಡೋ ವೀಕ್ಷಕರು ಮಾತ್ರ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕರು ಆರೋಪ ಮಾಡಿದ್ರು. ಅಲ್ಲದೆ ಗಿಲ್ಲಿ ಕೂಡ ಒಂದು ಮಾತು ಹೇಳಿದ್ರು, ಕಾವ್ಯರನ್ನು ಫಿನಾಲೆಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ. ಗಿಲ್ಲಿ ಆಡಿದ ಮಾತು ನಿಜಕ್ಕೂ ಸರಿಯಲ್ಲ.
ಗಿಲ್ಲಿ ಇನ್ನೊಬ್ಬರನ್ನು ಹೇಗೆ ಫಿನಾಲೆಗೆ ಕರ್ಕೊಂಡು ಹೋಗ್ತಾರೆ? ಈ ಎಲ್ಲ ಬೆಳವಣಿಗೆಗಳು ಕಾವ್ಯಗೆ ಹೊಡೆತ ಕೊಟ್ಟಿದೆ. ಫಿನಾಲೆ ಕನಸು ಕಾಣ್ತಾ ಇದ್ದ ಕಾವ್ಯ ಬಿಗ್ ಬಾಸ್ ಮುಗಿಯೋದಕ್ಕೆ ಒಂದು ವಾರ ಇರುವಾಗ ಯಾರೋ ಹೊರ ಹೋಗಿದ್ದಾರೆ. ಇದರ ಜೊತೆಗೆ ಇನ್ನೊಂದು ಶಾಕಿಂಗ್ ವಿಷಯ ಅಂದ್ರೆ ಕಾವ್ಯ ಜೊತೆ ಎರಡನೇ ಸ್ಪರ್ಧಿಯಾಗಿ ರಕ್ಷಿತಾ ಹೊರ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇವತ್ತಿನ ಪ್ರೋಮೋದಲ್ಲಿ ರಕ್ಷಿತಾಗೆ ಸುದೀಪ್ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಕ್ಷಿತಾ ಮಾತನಾಡ್ತಾ ಇದ್ದ ಕಿರಿಕಿರಿ ಮಾತು ಬಗ್ಗೆ ಸರಿಯಾಗಿ ಚಳಿ ಬಿಡಿಸಿದ್ದಾರೆ. ಇತ್ತೀಚೆಗೆ ರಕ್ಷಿತಾ ತುಂಬಾನೇ ಚೈಲ್ಡಿಶ್ ಆಗಿ ಆಟ ಆಡ್ತಾ ಇದ್ರು. ಇನ್ನೊಬ್ಬರ ಮಾತಿಗೆ ಬೆಲೆ ಕೊಡಲ್ಲ, ಇನ್ನೊಬ್ಬರು ಮಾತನಾಡುವಾಗ ಅದಕ್ಕೆ ರೆಸ್ಪೆಕ್ಟ್ ಮಾಡಲ್ಲ ಅಂತ ಬಳಿಯೇ ನೂರು ತಪ್ಪಿದ್ರು ಇನ್ನೊಬ್ಬರ ತಪ್ಪು ತೋರಿಸೋದಕ್ಕೆ ಹೋಗೋದು. ಬಹುಶಃ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಒಬ್ಬ ಹೆಣ್ಣು ಮಗಳನ್ನು ಇಷ್ಟಪಟ್ಟಿದ್ದು ಅದು ಅಶ್ವಿನಿ ಮದುವೆಯಾಗಿ ಮಗು ಇದ್ದಾರೆ ಅನ್ನೋ ಕಾರಣಕ್ಕೆ ಹಾಗೆ ಅನಿಸ್ತು. ಮಲ್ಲಮ್ಮರನ್ನು ಇಷ್ಟಪಟ್ಟಿದ್ರು. ಇದನ್ನು ಬಿಟ್ಟರೆ ಬೇರೆ ಯಾವ ಹೆಣ್ಣು ಮಕ್ಕಳನ್ನು ಇಷ್ಟಪಟ್ಟಿಲ್ಲ. ಹುಡುಗಿರ ಜೊತೆಯಂತೂ ಕ್ಲೋಸ್ ಆಗಿ ಕೂತು ಮಾತನಾಡಿದ್ದೇ ಇಲ್ಲ. ಯಾವಾಗಲೂ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾ ಇದ್ರೆ ವಿನಃ ಒಬ್ಬರ ಜೊತೆಗೆ ಒಂದು ದಿನ ಕ್ಲೋಸ್ ಆಗಲಿಲ್ಲ. ಒಂದು ದಿನ ನೋಡಿ ರಕ್ಷಿತಾ ಹೆಚ್ಚು ಇದ್ದಿದ್ದು ಗಂಡು ಮಕ್ಕಳ ಜೊತೆ. ಮೊದಲು ಧ್ರುವಂತ್, ಆಮೇಲೆ ಚಂದ್ರಪ್ರಭಾ, ಬಳಿಕ ಮಾಳು, ಈಗ ರಘು ಹಾಗೂ ಗಿಲ್ಲಿ. ಹೆಣ್ಣು ಮಕ್ಕಳ ಜೊತೆ ರಕ್ಷಿತಾ ಕ್ಲೋಸ್ ಆಗಲಿಲ್ಲ. ರಕ್ಷಿತಾ ಅವರ ಆಟದ ಶೈಲಿ ನೋಡಿದ್ರೆ ಹೆಣ್ಣು ಮಕ್ಕಳು ನಾಮಿನೇಟ್ ಆಗಿ ಹೋದರೆ ನನಗೆ ಪ್ಲಸ್ ಆಗೋದು ಅನ್ನೋದು ತಲೆಯಲ್ಲಿ ಓಡಾಡ್ತಿರುವಂತೆ ಕಾಣ್ತಾ ಇದೆ. ಆದರೆ ಯಾವುದನ್ನು ಬಾಯ್ಬಿಟ್ಟು ಹೇಳದೆ ಮುಗ್ಧೆ ರೀತಿ ಆಟ ಆಡ್ತಿದ್ದಾರೆ. ಆದರೆ ಈ ಮುಖವಾಡ ಆಟ ಎಷ್ಟು ದಿನ ಉಳಿಯುತ್ತೆ ಹೇಳಿ? ಹೀಗಾಗಿ ಈ ವಾರ ಕಿಚ್ಚನ ಸುದೀಪ್ ಫುಲ್ಲು ಕ್ಲಾಸ್ ತೆಗೆದುಕೊಂಡಿದ್ದು ಬಿಗ್ ಬಾಸ್ ಮನೆಯಲ್ಲಿರೋ ಇತರೆ ಸ್ಪರ್ಧಿಗಳಿಗೆ ರಕ್ಷಿತಾ ಮಾಡ್ತಾ ಇರೋ ಕಿರಿಕಿರಿ ಬಗ್ಗೆ ಚಳಿ ಬಿಡಿಸಿರೋದು. ಹಾಗೆ ಮತ್ತೊಂದು ಮಾತು ಹೇಳಿದ್ದಾರೆ, ಬಿಗ್ ಬಾಸ್ ಮನೆ ಅನ್ನೋದು ಯಾರಪ್ಪನ ಸ್ವತ್ತು ಅಲ್ಲ ಅಂತ. ರಕ್ಷಿತಾ ಯಾವಾಗಲೂ ಗಿಲ್ಲಿ ಹಾಗೂ ರಘುರಿಂದ ಎಲ್ಲರನ್ನೂ ದೂರ ಇಡೋದಕ್ಕೆ ನೋಡ್ತಾ ಇದ್ರು. ಬಿನ್ ಬ್ಯಾಗ್ ಎತ್ಕೊಂಡು ನಮಗೆ ಪ್ರೈವೇಸಿ ಬೇಕು ಅನ್ನೋದು ಇದೆಲ್ಲ ತುಂಬಾನೇ ಚೈಲ್ಡಿಶ್ ಅನಿಸ್ತಾ ಇತ್ತು. ನಿಜ ಹೇಳಬೇಕು ಅಂದ್ರೆ ಬಿಗ್ ಬಾಸ್ ಶುರುವಾದ ಮೊದಲಲ್ಲಿ ರಕ್ಷಿತಾ ಬಿಗ್ ಬಾಸ್ ಗೆಲ್ಲೇಬೇಕು ಅನಿಸಿತ್ತು. ರಕ್ಷಿತಾಗೆ ಇಷ್ಟೊಂದು ಅಭಿಮಾನಿಗಳು ಹುಟ್ಕೊಂಡಿದ್ರು. ಆದ್ರೆ ಈಗ ರಕ್ಷಿತಾ ಮಾಡ್ತಾ ಇರೋ ಬಿಹೇವಿಯರ್ ನೋಡಿದ್ರೆ ಬಿಗ್ ಬಾಸ್ ಗೆಲ್ಲೋದಿರ್ಲಿ, ಫಿನಾಲೆಗೆ ಹೋಗೋದು ಕಷ್ಟ ಅನಿಸ್ತಾ ಇದೆ. ಈಗ ಹರಿದಾಡ್ತಾ ಇರೋ ಮಾಹಿತಿಯು ಇದೇ ರೀತಿ ಬರ್ತಿದೆ. ಈ ವಾರ ಕಾವ್ಯ ಹೊರ ಹೋಗೋದು ಫಿಕ್ಸ್ ಆಗಿದೆ. ಇವರ ಜೊತೆ ಧ್ರುವಂತ್ ಹಾಗೂ ರಕ್ಷಿತಾ ಡೇಂಜರಸ್ ಝೋನ್ನಲ್ಲಿ ನಿಂತಿದ್ದಾರೆ. ಧ್ರುವಂತ್ ಹಾಗೂ ರಕ್ಷಿತಾ ಇವರಿಬ್ಬರಲ್ಲಿ ಒಬ್ಬರು ಹೊರ ಹೋಗಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.